Welcome back to my channel. ಇದು ಥರ್ಸ್ಡೇ ಮತ್ತು Friday ಕಂಟಿನ್ಯೂಷನ್ ವ್ಲಾಗು. ಥರ್ಸ್ಡೇ ನಾನು ಆಫ್ಟರ್ನೂನಿಂದ ಮಧ್ಯಾಹ್ನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಇವಾಗ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಯ್ತಲ್ಲ, ಹಾಗಾಗ್ಬಿಟ್ಟು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅಂದರೆ Friday ಮಾಡಬಾರ್ದು, ಮನೆ ಕ್ಲೀನಿಂಗ್ ಕೆಲಸ ಎಲ್ಲ Friday ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಶುಕ್ರವಾರ ಪೂಜೆ ಇದ್ದರೆ ನಾನು ಗುರುವಾರ ದಿನವೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಹಬ್ಬಕ್ಕೂ ಆಗುತ್ತೆ, ಶುಕ್ರವಾರ ಪೂಜೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಪೂಜೆಗೆ ಎಲ್ಲ ಮನೆ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೆಯೂ ಫುಲ್ ಇನ್ನೂ ಕ್ಲೀನ್ ಆಗಿರಲಿಲ್ಲ, ಸ್ವಲ್ಪ ಕ್ಲೀನ್ ಆಯಿತು. ಅಷ್ಟರಲ್ಲಿ ಸಾಯಂಕಾಲ ಆಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಗ್ರೀನ್ ಟೀ ಕುಡಿದು ಮತ್ತೆ ಅಡುಗೆ ಮನೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮತ್ತು ನಾನು ಅಡುಗೆ ಮನೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಬಾಟಲೆಲ್ಲ ವಾಶ್ ಮಾಡಿದ್ದೆ, ಆಯಿಲ್ ಬಾಟಲ್ಸ್, ಅದಕ್ಕೆಲ್ಲ ಆಯಿಲನ್ನು ಮತ್ತೆ ಸ್ಟೋರ್ ಮಾಡ್ಕೊಳ್ತಿದ್ದೀನಿ. ಅಂದರೆ ನಾವೇನಾದರೂ ಆಯಿಲಲ್ಲಿ ಕರೆದಿರ್ತೀವಲ್ವ, ಆ ಆಯಿಲನ್ನು ಒಂದು ವಾರಕ್ಕಿಂತ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗಬಾರ್ದು, ಅದಕ್ಕೆ ಕೆಮಿಕಲ್ ಆಗಿಬಿಡುತ್ತೆ. ಹಾಗಾಗಿಬಿಟ್ಟು ಒಂದು ವಾರ ಯೂಸ್ ಮಾಡಬೇಕು. ನೆಕ್ಸ್ಟು ಆಯಿಲ್ ಬಾಟಲ್ಸ್ ಎಲ್ಲ ಆಯಿಲ್ ಸ್ಟೋರ್ ಮಾಡ್ಕೊಂಡು ಒಂದು ಕಡೆ ಎತ್ತಿಟ್ಕೊಂಡು ಅಡುಗೆನೂ ಸ್ಟಾರ್ಟ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಆಗೋ ಅಷ್ಟರಲ್ಲಿ ರಾತ್ರಿ 10 ಗಂಟೆ ಆಯಿತು. ನೆಕ್ಸ್ಟು ಇದು ಶುಕ್ರವಾರ ಬೆಳಗ್ಗೆ ಮತ್ತು ಫುಲ್ಲು ಶುಕ್ರವಾರ ಫುಲ್ ಡೇ ವ್ಲಾಗ್ ಇದು. ಶುಕ್ರವಾರ ಬೆಳಗ್ಗೆ ನಾನು 4 ಗಂಟೆಗೆ ಎದ್ಬಿಟ್ಟು ಮನೆ ಪೂಜೆ ಮಾಡೋದಕ್ಕೆ ಅಂತ. ನಾನು 4 ಗಂಟೆಗೆ ಎದ್ದರೆ ನನಗೆ ಖುಷಿ. ಒಂದು ಸ್ವಲ್ಪ ಲೇಟ್ ಆಯಿತು ಅಂದರೆ ತುಂಬ ಬೇಜಾರಾಗುತ್ತೆ. ಸೂರ್ಯ ಹುಟ್ಟೋದಕ್ಕೂ ಮುಂಚೆ ನನಗೆ ಮನೇಲಿ ಪೂಜೆ ಆಗಬೇಕು ಫಸ್ಟು. ಊಟ ತಿಂಡಿ ಅದೆಲ್ಲ ಆಮೇಲೆ, ಫಸ್ಟು ಮನೇಲಿ ಪೂಜೆ ಆಗಬೇಕು. ಎದ್ಬಿಟ್ಟು ಎಲ್ಲ ಪೂಜೆಗೆಲ್ಲ ಕಸ ಗುಡಿಸಿ ನೀರಾಕಿ ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಶ್ರೀನಿವಾಸನೇ ಎದ್ದಿರಲಿಲ್ಲ. ನಾನು ಸ್ವಲ್ಪ 4 ಗಂಟೆಗಾದರೆ ನಾನು ಅವ್ರನ್ನ ಎಬ್ಬಿಸೋದಕ್ಕೆ ಹೋಗಲ್ಲ, ನಾನೇ ಎದ್ಬಿಟ್ಟು ಪೂಜೆ ಮಾಡ್ತೀನಿ. ಹಾಗೆ ಮನೆಯಲ್ಲಿ ಪೂಜೆ ಎಲ್ಲ ಆಯಿತು. ಹಾಗೆ ಬನ್ನಿ ಮರ ಪೂಜ್ಕೊಂಡು ನಾನು ಮನೆಗೆ ಬಂದೆ. ನಾನೇನಾದ್ರೂ ಬೆಳಗ್ಗೆ 3 ಗಂಟೆ ಟೈಮಲ್ಲಿ ಏನಾದ್ರು ಎದ್ದರೆ, ಏನಾದ್ರು ಪೂಜೆ ಇದ್ದಾಗ ಅವಾಗ ಮಾತ್ರ ನಮ್ಮ ಶ್ರೀನಿವಾಸ ನಾನು ಎಬ್ಬರಿಸ್ಬಿಟ್ಟು ಹೊರಗಡೆ ಭಯ ಆಗುತ್ತೆ ಆ ಟೈಮಲ್ಲಿ ಎದ್ದು ಆಚೆ ಹೋಗೋದಕ್ಕೆ. ಅವಾಗ ಮಾತ್ರ ಎದ್ಬಿಟ್ಟು ಅವ್ರನ್ನ ಎಬ್ಬರಿಸಿ ಹೊರಗಡೆ ಕಸ ಗುಡ್ಸ್ಕೊಂಡು ಕೊಡೋದಕ್ಕೆ ಹೇಳ್ತೀನಿ, ಕಸ ಗುಡಿಸ್ಕೊಡ್ತಾರೆ. ಬೇರೆ ಟೈಮಲ್ಲಿ ಇನ್ನು 4 ಗಂಟೆಗೆ ಎದ್ದರೆ ಏನು ಭಯ ಅನಿಸಲ್ಲ. ವಾಕ್ ಹೋಗೋರು ಅವರೆಲ್ಲ 5 ಗಂಟೆಗೆ ಎದ್ದಿರ್ತಾರೆ. ನಾನು ಅಷ್ಟೊತ್ತಿಗೆ ಹೊರಗೆ ಹೋಗಿ ನಾನು ಕಸ ಗುಡಿಸ್ಕೊಂಡು ನಾನು ಒಬ್ಬಳೇ ನಾನು ಪೂಜೆ ಎಲ್ಲ ಮಾಡ್ಕೊಂಡಿರ್ತೀನಿ. ಅವರು ನಾನು ಲೇಟಾಗಿ ಎಬ್ಬರಿಸೋದು, ಮಲಗಿರ್ತಾರೆ. ಈಗ ಬೆಳಗ್ಗೆ ಕ್ಯಾರೆಟ್ ಜ್ಯೂಸ್ ಮಾಡ್ಕೊತಾ ಇದ್ದೆ. ಕ್ಯಾರೆಟು ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು. ಹಾಗಾಗಿಬಿಟ್ಟು ಕ್ಯಾರೆಟು ಮತ್ತು ಬೀಟ್ರೂಟು ಜ್ಯೂಸು ನಾವು ವಾರದಲ್ಲಿ ಒಂದಿನಾದರೂ ಕುಡಿಬೇಕು. ಅದಕ್ಕೊಂದು ಸ್ವಲ್ಪ ಶುಂಠಿ ಪುದೀನ ಹಾಕ್ಕೊಂಡು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಜ್ಯೂಸ್ ರೆಡಿ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಟೇಸ್ಟಿಗೆ ಅಂತ ನಿಂಬೆ ರಸ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಜ್ಯೂಸು.
ಬೀಟ್ರೋಟು ಕ್ಯಾರೆಟ್ ಜ್ಯೂಸ್ ಕುಡಿಯೋದ್ರಿಂದ ಸ್ಕಿನ್ ಚೆನ್ನಾಗಿರುತ್ತೆ ಮತ್ತು ಬ್ಲಡ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗಾಗಿಬಿಟ್ಟು ಈಗ ಕ್ಯಾರೆಟ್ ಜ್ಯೂಸನ್ನ ಮಾಡಿಕೊಂಡು ಮಾರ್ನಿಂಗ್ ಶುಕ್ರವಾರ ಬೆಳಿಗ್ಗೆ ಕುಡಿದು, ಇವತ್ತು ತಿಂಡಿಗೆ ನಾನು ಕ್ಯಾಬೇಜ್ ಪರೋಟ ಮಾಡ್ಕೊಂಡ್ಬಿಟ್ಟು ಟೊಮೊಟೊ ಚಟ್ನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಅದ್ರ ಜೊತೆಗೆ ಫ್ರೂಟ್ ಸಲಾಡ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅಂದರೆ ದಾಳಿಂಬ್ರೆ ಹಣ್ಣು ಮತ್ತು ಬಿಕ್ಕಿ ಹಣ್ಣು ಅಂತ ಅಂತೀವಿ, ಪ್ಯಾರ್ಲೆ ಹಣ್ಣು ಅಂತ ಹೇಳ್ತೀವಲ್ವ, ಆ ಥರ ಫ್ರೂಟ್ಸು ಮತ್ತು ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಸಲಾಡ್ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸರಿ ಮನೇಲಿ ಟ್ರೈ ಮಾಡಿ. ಇದು ನಾನು ಒಂದು ಸರಿ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಹಾಗಾಗಿಬಿಟ್ಟು ಬೆಳಗ್ಗೆ ತಿಂಡಿ ಜೊತೆಗೆ ಈ ಥರ ದಾಳಿಂಬೆ ಹಣ್ಣು ಹಾಕ್ಕೊಂಡು ಫ್ರೂಟ್ಸ್ ಸಲಾಡ್ ಮಾಡಿಕೊಂಡೆ. ಹಾಗೆ ಸಲಾಡ್ ಮಾಡ್ಕೊಂಬಿಟ್ಟು ಕ್ಯಾಬೇಜು ಪರೋಟ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಅಲ್ಲ, ಅದಕ್ಕೂ ಕೂಡ ರೆಡಿ ಮಾಡ್ಕೋಬೇಕು. ಇವಾಗ ನಾವು ಆಲೂಗೆಡ್ಡೆ ಪರೋಟನೂ ಮಾಡ್ಬೋದು, ಕ್ಯಾಬೇಜ್ ಪರೋಟ ಮಾಡ್ಬೋದು, ಕ್ಯಾರೆಟ್ ಪರೋಟ ಮಾಡ್ಬೋದು. ವೆರೈಟಿ ವೆರೈಟಿ ವೆಜಿಟೇಬಲ್ಸ್ ಯಾವುದಾದ್ರೂ ಕೂಡ ಯೂಸ್ ಮಾಡಿಕೊಂಡು ಪರೋಟ ಮಾಡಿದರೆ ಚೆನ್ನಾಗಿರುತ್ತೆ. ಬರೀ ಚಪಾತಿ ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಮಕ್ಕಳಿಗೂ ಮಾಡ್ಕೊಂಡು ಕೊಡ್ಬೋದು ಲಂಚ್ ಬಾಕ್ಸಿಗೆ. ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಕೂಡ ಇಷ್ಟಪಟ್ಟು ತಿಂತಾರೆ ಪರೋಟಾನ. ಅದಕ್ಕೆ ಕಾಂಬಿನೇಷನಾಗಿ ಟೊಮೊಟೊ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಕ್ಯಾಬೇಜು ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಸ್ವಲ್ಪ ಆಯಿಲ್ ಹಾಕ್ಕೊಂಬಿಟ್ಟು ಅದಕ್ಕೆ ಈಗ ರೋಸ್ಟ್ ಮಾಡ್ಕೋಬೇಕು. ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಬೀನ್ಸ್ ತೊಗೊಂಡಿದ್ದೀನಿ ಮತ್ತು ಕ್ಯಾಬೇಜು ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಬಟಾಣಿ ಕೂಡ ಹಾಕೋಬೋದು, ನಾನೇನು ಬಟಾಣಿ ಹಾಕಿಲ್ಲ. ಎಲ್ಲ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ಕ್ಯಾಬೇಜು ಮತ್ತು ಕ್ಯಾರೆಟು ಕೂಡ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಬಟಾಣಿನೂ ಅಂದರೆ ಬಟಾಣಿ ನೆನೆ ಹಾಕ್ಕೊಂಡು ಬೇಯಿಸಿಟ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಕೂಡ ಹಾಕೋಬೋದು. ಏನು ಹಾಕ್ಕೊಂಡಿಲ್ಲ ಅಂದರೆ ಇಷ್ಟೇ ವೆಜಿಟೇಬಲ್ಸ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಾವು ಪರೋಟನ ಮಾಡ್ಬೋದು. ಈ ಕ್ಯಾಬೇಜು, ಬೀನ್ಸು ಹಾಗೆ ಈರುಳ್ಳಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತಿದ್ದೀನಿ ಆಯಿಲಲ್ಲಿ. ನೆಕ್ಸ್ಟು ಇದಕ್ಕಿನ್ನೂ ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ಅಂದರೆ ಒಂದು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರು, ಗರಂ ಮಸಾಲ, ಧನಿಯಾ ಪುಡಿ, ಒಂದು ಸ್ವಲ್ಪ ಸಾಲ್ಟು, ಕೊತ್ತಂಬರಿ ಸೊಪ್ಪು ಇದ್ದರೆ ಕೊತ್ತಂಬರಿ ಸೊಪ್ಪನ್ನ ಹಾಕೋಬೋದು. ವೀಡಿಯೋ ಸ್ಕಿಪ್ ಆಗಿದೆ. ಇಷ್ಟು ಮಾಡ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಪರೋಟ ಮಾಡೋದಕ್ಕೆ ಇದು ಮಸಾಲೆ ರೆಡಿಯಾಗುತ್ತೆ. ಪರೋಟ ಸಾಫ್ಟಾಗಿ ಬರಬೇಕು ಅಂದರೆ ಚಪಾತಿ ಹಿಟ್ಟನ್ನು ಒಂದು 2 ಗಂಟೆ ಮುಂಚೆಯೇ ಕಲಸ್ಬಿಟ್ಟು ಎತ್ತಿಡಬೇಕು. ಎಷ್ಟು ಚೆನ್ನಾಗಿ ನೆಂದಿರುತ್ತೋ, ಎಷ್ಟೊತ್ತು ನೆಂದಿರುತ್ತೋ ಅಷ್ಟು ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಒಂದು 2 ಗಂಟೆ ಮುಂಚೆನೇ ನಾನು ನೆನೆ ಹಾಕಿ ಎತ್ತಿಟ್ಕೊಂಡೆ. ಈ ಥರ ನಾವು ಹೋಳಿಗೆ ಒಬ್ಬಟ್ಟೇನಾದರೂ ಮಾಡಿದರೆ ಅದರಲ್ಲಿ ಹೂರಣ ಹಾಕಿ ಫೋಲ್ಡ್ ಮಾಡೋದಕ್ಕೆ ಮಾಡ್ತೀವಲ್ವ, ಅದೇ ರೀತಿ ಮಾಡಿ ಅದಕ್ಕೆ ನಾವು ಮಸಾಲೆ ಕ್ಯಾಬೇಜೆಲ್ಲ ಫ್ರೈ ಮಾಡ್ಕೊಂಡಿರೋವಂಥದ್ದನ್ನೆಲ್ಲ ಹಾಕಿ ಫುಲ್ ಕವರ್ ಮಾಡಬೇಕು. ನಾವು ಒಬ್ಬಟ್ಟಿಗೆ ಯಾವ ರೀತಿ ಕವರ್ ಮಾಡ್ತೀವೋ ಆ ರೀತಿ ಕವರ್ ಮಾಡಿ ಒಸ್ತ್ರೆ ರೌಂಡ್ ಶೇಪಲ್ಲಿ ಹೊಸ್ಬಿಟ್ರೆ ಪರೋಟ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಅದು ಟೊಮೊಟೊ ಚಟ್ನಿ ಜೊತೆಗಂತೂ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ನನಗೆ ಪಲ್ಯ ಇಷ್ಟ ಆಗಲ್ಲ. ಟೊಮೊಟೊ ಚಟ್ನಿಗೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಇದನ್ನು ಪರೋಟ ತಿಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹಂಚ ಮೇಲೆ ಒಂದು ಸ್ವಲ್ಪ ಆಯಿಲ್ ಹಾಕೊಂಬಿಟ್ಟು ರೋಸ್ಟ್ ಮಾಡಿಕೊಂಡ್ರೆ ಕ್ಯಾಬೇಜ್ ಪರೋಟ ರೆಡಿ ಆಯಿತು. ಈಗ ಟೊಮೊಟೊ ಚಟ್ನಿ ಮಾಡೋದಕ್ಕೆ ಒಂದು 4 ಟೊಮೊಟೊ, ಒಂದು 3 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಆಯಿಲ್ ಹಾಕ್ಕೊಂಬಿಟ್ಟು ರೋಸ್ಟ್ ಮಾಡ್ಕೊತಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಅದು ಫ್ರೈ ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆದಮೇಲೆ, ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಕಾಯಿ ತುರಿ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ನಾನಿವಾಗ ಹಾಕ್ಕೊಂಡು ತಿನ್ನು, ಶ್ರೀನಿವಾಸ ಆಲ್ರೆಡಿ ತಿಂದರು. ಇವಾಗ ನಾನು ಪೂಜೆಗೆ ಹೊರಡಬೇಕಿತ್ತು ಗೋಡನ್ಗೆ. ಹಾಗಾಗಿಬಿಟ್ಟು ನಾನು ಇವಾಗ ತಿಂಡಿ ಎಲ್ಲ ಹಾಕ್ಕೊಂಡು ತಿಂದು ಇವಾಗ ಗೋಡನ್ಗೆ ಹೋಗಬೇಕು ಪೂಜೆಗೆ. ಮಾರ್ನಿಂಗ್ ನಾನು 4 ಗಂಟೆಗೆ ಎದ್ದರೂ ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಪೂಜೆ ಮನೇಲಿ ಮುಗಿಸೋ ಅಷ್ಟೊತ್ತಿಗೆ 8:30 ಆಯಿತು. ನಾವು 8:30ಗೆ ಮನೆ ತಿಂಡಿ ಮುಗಿಸ್ಕೊಂಡು ಗೋಡನ್ ಹತ್ರ ಬಂದ್ವಿ ಪೂಜೆ ಮಾಡೋದಕ್ಕೆ. ನಾವು ಲಕ್ಷ್ಮೀ ಪೂಜೆನ ನಾವು ಗೋಡನಲ್ಲೇ ಮಾಡೋದು, ಮನೇಲಿ ಮಾಡಲ್ಲ. ಲಕ್ಷ್ಮೀ ಕೂರಿಸೋದು ಇಲ್ಲ, ಒಟ್ಟು ಪೂಜೆ ಈ ದೀಪಾವಳಿ ಲಕ್ಷ್ಮೀ ಕೂರಿಸೋದು ಕೂಡ ನಾವು ಗೋಡನಲ್ಲೇ. ಮನೇಲಿ ಮಾಮೂಲಿ ಪೂಜೆ ಮಾಡ್ತೀವಿ ಅಷ್ಟೇ. ಹಾಗಾಗಿ ಪ್ರತಿ ಶುಕ್ರವಾರ ಇಲ್ಲಿ ನಾವು ಪೂಜೆ ಮಾಡೋದ್ರಿಂದ ನಂದೇನೇ ಕೆಲಸ ಇರಲಿ ನಾನು ಬೆಳಗ್ಗೆ ಪೂಜೆಗೆ ಬರ್ತೀನಿ. ಹಾಗೆ ಪೂಜೆ ಮುಗಿಸ್ಕೊಂಡು ಶೇಂಗಾನ ಆಯಿಲ್ ಮಾಡೋದಕ್ಕೆ ನಮ್ಮ ಶ್ರೀನಿವಾಸ್ ರೆಡಿ ಮಾಡ್ಕೊಳ್ತಾಯಿದ್ರು. ನಾವು ಈ ಥರ ಆಯಿಲ್ ಮಾಡೋದಕ್ಕೆ ಫಸ್ಟ್ ಕ್ವಾಲಿಟಿ ಶೇಂಗಾ ಬೀಜನೇ ತರೋದು. ಇದು ಪ್ರೆಸ್ಡ್ ಆಯಿಲ್, ಅಂದರೆ ಯಾವುದೇ ರೀತಿ ಕೆಮಿಕಲ್ಸ್ ಇರಲ್ಲ. ನಾವು ಶೇಂಗಾ ಹಾಕ್ಬಿಟ್ಟೇ ಆಯಿಲ್ ತೆಗೆಯೋದು. ಹಾಗಾಗಿಬಿಟ್ಟು ಇದರಲ್ಲಿ ಒಂದು ಇವಾಗ ಪೂಜೆ ಮುಗಿಸ್ಕೊಂಡ್ವಿ. ನಾನು ಪೂಜೆ ಮುಗಿಸ್ಕೊಂಡು ನಂದು ಸ್ವಲ್ಪ ಹೊರಗಡೆ ಕೆಲಸ ಇತ್ತು. ನಮ್ಮ ಶ್ರೀನಿವಾಸ ಆಯಿಲ್ ಹಾಕೋದಕ್ಕೆಲ್ಲ ಶೇಂಗಾ ಹಾಕಿ ರೆಡಿ ಮಾಡ್ಕೊಳ್ತಿದ್ದಾರೆ. ಮಾತ್ರ groundnut oil, coconut oil, pure oil ಸಿಗುತ್ತೆ, ಯಾವುದೇ ರೀತಿ ಕೆಮಿಕಲ್ಸನ್ನು ಆ್ಯಡ್ ಮಾಡೋಲ್ಲ. ಇದು ಫುಲ್ಲು ಲೆಂತಿ ವಿಡಿಯೋನ ನಾನು ರೆಕಾರ್ಡ್ಸ್ ಬಂದ ಮೇಲೆ ಫುಲ್ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗೆ ನಾನು ಬ್ರ್ಯಾಂಡ್ ನೇಮ್ ರಿಜಿಸ್ಟ್ರೇಷನ್ಗೆ ಕಳಿಸ್ಬೇಕಿತ್ತು. ಹಾಗಾಗಿ ಸ್ಟಾಂಪ್ ಪೇಪರ್ ತೊಗೊಂಡು ಇಲ್ಲೂ ತುಂಬ ಕ್ರೌಡ್ ಇತ್ತು. ಮಧ್ಯಾಹ್ನ ನಾನು ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಇಲ್ಲೆಲ್ಲ ರೆಡಿ ಮಾಡಿಸೋದಕ್ಕೆ ಫುಲ್ ಕ್ರೌಡ್ ಇತ್ತು. ಹಾಗೆ ಅದೆಲ್ಲ ಸ್ಟಾಂಪ್ ಪೇಪರ್ ತೊಗೊಂಡು ಮತ್ತು ಲಾಯರ್ ಹತ್ರ ಹೋಗಿ ಅಲ್ಲಿ ರೋಟ್ರಿ ಮಾಡಿಸ್ಕೊಂಡು ನಮ್ಮ ಸರ್ಗೆ ಕಳಿಸ್ಬಿಟ್ಟು ಮತ್ತೆ ನಾನು ಮನೆಗೆ ಬಂದೆ. ಈ ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ 1-2 ಗಂಟೆ ಆಯಿತು. ನೆಕ್ಸ್ಟು ಈಗ ಮನೆಗೆ ಬಂದು ಮನೇಲಿ ಎಲ್ದಿಗೆ ಒಂದು ಜ್ಯೂಸ್ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ. ಒಂದು ಲೆಂತಿ ವೀಡಿಯೋ ಮಾಡಬೇಕಿತ್ತು. ಹಾಗಾಗಿಬಿಟ್ಟು ಬಟ್ಟೆ ಎಲ್ಲ ಒಣಗಿತ್ತು ಮನೆಗೆ ಬಂದಾಗ, ಅದನ್ನೆಲ್ಲ ಒಳಗಡೆ ಹಾಕಿ ಮತ್ತು ಅಷ್ಟರಲ್ಲಿ 4 ಗಂಟೆ ಆಯಿತು. ಮತ್ತೆ ಶ್ರೀನಿವಾಸ ನನಗೆ ಫೋನ್ ಮಾಡಿದರು. ಗೋಡನಿಗೆ ಬಂದೆ. ಈ ಥರ ಮಸಾಲೆ ಪೂರಿನ ಇದನ್ನೆಲ್ಲ ತಿನ್ನೋದು ನಾನು ಬಿಟ್ಟಿದ್ದೀನಿ. ಜಂಕ್ ಫುಡ್ ಏನೂ ತಿನ್ನಲ್ಲ. ಆದರೂ ಒಂದೊಂದು ಟೈಮ್ ತಿನ್ನಬೇಕು ಅನಿಸುತ್ತೆ. ನಮ್ಮ ಶ್ರೀನಿವಾಸು ತೊಗೊಂಬಂದಿದ್ರು, ತಿನ್ಕೊಂಡು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಮತ್ತೆ ನನ್ನ ತಂಗಿ ಮನೆಗೆ ಹೋದೆ. ನನ್ನ ಮಗಳು ಓಡಿ ಬಂದಳು ನಾನು ನೋಡಿದ ತಕ್ಷಣವೇ. ಹಾಗೆ ಎತ್ಕೊಂಡು ಸ್ವಲ್ಪ ಮುದ್ದು ಮಾಡಿ ನನ್ನ ಕೆಲಸ ಇತ್ತು ಮುಗಿಸ್ಕೊಂಡು ಮನೆಗೆ ಬಂದೆ. ಅಷ್ಟರಲ್ಲಿ ಸಾಯಂಕಾಲ ಆಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ನೈಟ್ ಊಟಕ್ಕೆ ಅಂತ ನವಣೆ ಬಳಸ್ಕೊಂಡು ಕಿಚಡಿ ಮಾಡೋಣ ಅಂತ ಒಂದು 6 ಗಂಟೆ ಕಾಲ ನೆನೆ ನವಣೆನ. ಒಂದು 4ರಿಂದ 5 ಸರಿ ವಾಶ್ ಮಾಡಿದ್ದೀನಿ, ಆದರೂ ಅಷ್ಟು ಕ್ಲೀನ್ ಇಲ್ಲ ನೋಡಿ. ಒಂದು 6 ಗಂಟೆವರೆಗೂ ನೆನೆ ಹಾಕಿದ್ರೆ ಚೆನ್ನಾಗಿರುತ್ತೆ ರೈಸ್. ಅದ್ರ ಜೊತೆಗೆ ಹೆಸರುಬೇಳೆನೂ ಕೂಡ ತೊಳೆದು ವಾಶ್ ಮಾಡಿ ನೆನೆ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಲೋಟ ಅಷ್ಟೇ, ಒಂದು ಗ್ಲಾಸಷ್ಟು ಮಾತ್ರ ನವಣೆ ತೊಗೊಂಡಿದ್ದೀನಿ. ನಾನು ತೋರಿಸ್ತೀನಿ ಯಾವ ಗ್ಲಾಸಲ್ಲಿ ಅಂತ. ಹಾಗೆ ಇದನ್ನು ಒಂದೆರಡು ಮೂರು ಸರಿ ವಾಶ್ ಮಾಡಿಕೊಂಡು ಒಂದು ಕುಕ್ಕರಿಗೆ ನವಣೆ ಮತ್ತು ಹೆಸರುಬೇಳೆ ಹಾಕಬೇಕು. ಅಂದರೆ ಒಂದು ಗ್ಲಾಸ್ ನಾವು ನವಣೆ ತೊಗೊಂಡ್ರೆ 3 ಗ್ಲಾಸಷ್ಟು ನೀರು ಹಾಕಬೇಕು, ಜಾಸ್ತಿ ಬೇಕಾಗುತ್ತೆ. ಈ ಗ್ಲಾಸಲ್ಲಿ ನಾನು ತೊಗೊಂಡಿರೋದು ನವಣೆನ, ಇದೇ ಗ್ಲಾಸಲ್ಲಿ 3 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ಬಿಟ್ಟು ಒಂದು 3 ವಿಷಲ್ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ, ರೈಸ್ ರೆಡಿಯಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಒಂದು 3 ವಿಷಲ್ ಹಾಕಿಸ್ಕೊಂಡೆ, ರೈಸ್ ರೆಡಿ ಆಯಿತು. ಇದನ್ನೊಂದು ಕಡೆ ಎತ್ತಿಟ್ಕೊಂಡ್ಬಿಟ್ಟು ಒಂದು ಕಡಾಯಿಗೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಸಾಸಿವೆ, ಒಂದು ಸ್ಪೂನು ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಒಂದು ಈರುಳ್ಳಿ ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸಾಫ್ಟ್ ಬರೋ ಥರ ರೋಸ್ಟ್ ಮಾಡಿಕೊಂಡು ಅದಕ್ಕೆ ನಾವು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೋದು ಅಂದರೆ ಕ್ಯಾರೆಟು, ನಾನು ಬೀನ್ಸು ಅಷ್ಟು ತೊಗೊಂಡಿದ್ದೀನಿ. ಬಟಾಣಿ ಕೂಡ ಹಾಕ್ಕೋಬೋದು. ಅಂದರೆ ಇದಷ್ಟೇ ನಾನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಸಾಫ್ಟ್ ಆಗೋದ್ವರೆಗೂ ರೋಸ್ಟ್ ಮಾಡಿಕೊಂಡು ರೆಡ್ ಚಿಲ್ಲಿ ಪೌಡರ್ ಒಂದು ಸ್ಪೂನು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೋಬೋದು, ಬೇಕಿದ್ದರೆ ಹಾಕ್ಕೋಬೋದು. ಇಲ್ಲ ರೈಸ್ಗೆ ಜಾಸ್ತಿ ಹಾಕಿದರೆ ಬೇಕಿರಲ್ಲ. ನಾನು ರೈಸ್ ಅಷ್ಟು ಸ್ವಲ್ಪ ನೀರಂಶ ಏನಿಲ್ಲ, ಹಾಗಾಗಿಬಿಟ್ಟು ಒಗ್ಗರಣೆಗೆ ಹಾಕ್ಕೊಂಡು ಮಾಡ್ಕೊತಿದ್ದೀನಿ ಕಿಚಡಿ. ಇಷ್ಟೇ ಸಿಂಪಲ್. ಸಾಲ್ಟ್ ಬೇಕಾದರೆ ಹಾಕ್ಕೋಬೋದು, ನಾವು ರೈಸಿಗೆ ಹಾಕ್ಕೊಂಡಿರ್ತೀವಿ, ಬೇಕಾದರೆ ಒಗ್ಗರಣೆಗೂ ಕೂಡ ಸಾಲ್ಟ್ ಹಾಕ್ಕೊಂಡ್ರೆ ಕಿಚಡಿ ರೆಡಿಯಾಗುತ್ತೆ. ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಆರೋಗ್ಯ ದೃಷ್ಟಿಯಿಂದ ನವಣೆ, ಸಜ್ಜೆ, ಸಾಮೆ ಇವನ್ನೆಲ್ಲ ಯೂಸ್ ಮಾಡಿಕೊಂಡು ಕಿಚಡಿ ಮಾಡ್ಬೋದು. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.